ಬೊಂಬೆ ಆಟವಯ್ಯ ಸಾಂಗ್ನಲ್ಲಿ MS Umesh ಅವರ ಅಭಿನಯದ ಬಗ್ಗೆ ಕೂಡ ನಾವು ಮಾತಾಡಲೇಬೇಕು.
ಅಭಿನಯ
ಮೊನ್ನೆ ಅಷ್ಟೇ ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ.
ರಾಜ್ಕುಮಾರ್ ಅವ್ರ ಮನೆಗೆ ನನ್ನನ್ನು ಮೊದಲು ಕರ್ಕೊಂಡು ಹೋಗಿದ್ದೆ MS Umesh.
Umesh ಅವರು.
ನಾವು ಅಷ್ಟು ವರ್ಷ ಉಮೇಶನ್ನು ಬಹಳ ಏನೋ ಹಾಸ್ಯ ನಟ ಅಂತ ಅಷ್ಟೇ ನೋಡಿದ್ದು.
ನನ್ನ ಗ್ರಾಚಾರನೇ ಸರಿಗಿಲ್ಲ.
ಹ್ಮ್ ಹ್ಮ್
ಈ ಟೈಮ್ನಲ್ಲಿ ಸಲಹೆ ಕೇಳೋಣ ಅಂದ್ರೆ ನನ್ನ ಹೆಂಡತಿ ಇನ್ನೂ ಊರಿಂದ ಬಂದಿಲ್ವೇ?
ಅವತ್ತು ಅಣ್ಣವರು ಈ ಬೊಂಬೆ ಆಟವೇ ಹಾಡನ್ನು ನೆನಪು ಮಾಡ್ಕೊಂಡು ಹೇಳಿದರು, ನಮ್ಮ ಉಮೇಶು ಅದು ಕಾಮಿಡಿ ಅಂತೆಲ್ಲ ಅಂದ್ಕೊಂಬಿಟ್ಟಿದ್ದಾರೆ, ತಾಳ ಹಾಕೋ ಕ್ರಮ ನೋಡಿ ಆ ಹಾಡಲ್ಲಿ, ಇವರು ಸಂಗೀತ ಚೆನ್ನಾಗಿ ಗೊತ್ತಾಗತ್ತೆ ಅದರಲ್ಲಿ.
ಹ್ಮ್ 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 ಹ್ಮ್
ನನಗೆ ಅಣ್ಣವ್ರು ಒಂದು ಮಾತು ಯಾವಾಗಲೂ ಹೇಳೋರು, ನಮ್ಮ ಉಮೇಶ್ ಇದ್ದಾನಲ್ಲ ಅವನು ಶಾಪಗ್ರಸ್ತ ಗಂಧರ್ವ, ಅವನಿಗೆ ಸಂಗೀತ ಗೊತ್ತು, ಬಹಳ ಚೆನ್ನಾಗಿ ಪೇಂಟಿಂಗ್ ಮಾಡೋರು ಅವರು, ಪಿಯಾನೋ ನುಡಿಸೋರು, ಹಾರ್ಮೋನಿಯಂ ನುಡಿಸೋರು, ಚೆನ್ನಾಗಿ ಲೇಖನ ಬರೆಯೋರು, ಒಂದು ಅಡಿ ಎತ್ತರ ಆಗ್ಬಿಟ್ಟಿದ್ರು ಹೀರೋ ಆಗ್ಬಿಡೋರು ಅವರು.
ಹ್ಮ್ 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 ಹ್ಮ್
ನಾನೇನಾಗಿದ್ದೀನಿ? In what way I am inferior to Amitabh Bachchan?
ಮಕ್ಕಳ ರಾಜ್ಯ ಸಿನಿಮಾದಲ್ಲಿ ಮಾಡಿದ ಉಮೇಶೇ ಇವರು ಅಂತ ಗೊತ್ತಾಗಲಿ ಅಂದರೆ ಇವತ್ತು ಟೈಟ್ಲ್ ಕಾರ್ಡ್ ನೋಡಿ, ಮಾಸ್ಟರ್ ಉಮೇಶ್ ಅಂತ ಇದೆ, ರಾಜ್ಯ ಪ್ರಶಸ್ತಿ ಬಂತು.
ಹ್ಮ್ ಹ್ಮ್
ಗಿರಿಗಳ ಸಾಲಿನ ಮೇಲೆ ಜಾರೋ ಹಾಲಿನ ಜೋಲೆ.
ಶಬ್ದವೇದಿ ಸಿನಿಮಾ ಅಣ್ಣವರ ಕೊನೆಯ ಸಿನಿಮಾ.
ಸಿನಿಮಾ. ಹ್ಮ್.
ನಾನು ಉಮೇಶ್ ಫೋನ್ ಮಾಡಿದೆ, ನೋಡಿ ಸರ್ ಹಿಂಗೆ ಕಷ್ಟದಲ್ಲಿ ಸಿಗಾಕೊಂಡಿದ್ದೀನಿ, ಒಂದು ಲೇಖನ ಬೇಕು, ಬಣ್ಣ ಕೂಡ ಅಳಿಸ್ದೇನೆ ಸೆಟ್ಟಲ್ಲೇ ಕೂತು ಲೇಖನ ಬರೆದು ತಂದು ಕೊಟ್ಟಿದ್ರು.
ಸರ್, ರಾಜ್ಕುಮಾರ್ ಅವರ ಸರಣಿಯನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ.
ಹೌದು,
ಸಾಕಷ್ಟು ಸಿನಿಮಾಗಳ ಬಗ್ಗೆ ಈಗಾಗಲೇ ಮಾತಾಡಿದ್ದೇವೆ. ಈ ಸಂಚಿಕೆಯಲ್ಲಿ ಕೂಡ ಸಾಕಷ್ಟು ಸಿನಿಮಾದ ಬಗ್ಗೆ ಮಾತನಾಡೋದಿದೆ. ಅದಕ್ಕೂ ಮೊದಲು ತುಂಬ ಜನ ಕಮೆಂಟ್ಸ್ ಹಾಕ್ತಾ ಇದ್ದಾರೆ, ನಮ್ಗೆ ಈ ರೀತಿ ಮೂವಿ ಬಗ್ಗೆ ಮಾತಾಡಿ, ಈ ಮೂವಿ ಬಗ್ಗೆ ಮಾತಾಡಿ ಅಂತ. ಇನ್ನೊಬ್ರು ಏನು ಕಮೆಂಟ್ ಹಾಕಿದ್ದಾರೆ ಅಂದರೆ, ಮೊಬೈಲಲ್ಲಿ ನೀವು ಇಂಗ್ಲೀಷಲ್ಲಿ ಸಬ್ ಟೈಟಲ್ಸ್ ಕೊಟ್ಟಿದ್ದೀರಾ ಅಂತ.
ಸಬ್ ಟೈಟ್ಲ್ ಕೊಡ್ತಾಯಿದ್ದಾರೆ.
ಈ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ನಾವು ಕೊಡಲೇಬೇಕು ಸರ್ ಅವರಿಗೆ.
ಹಾಂ,
ಅಂದರೆ ನಾವು ಹಾಕ್ತಾ ಇರೋದಲ್ಲ ಆ ಸಬ್ ಟೈಟಲ್ಸ್, ಅದೇನಿದ್ರು ಅಲ್ಲಿ ಆಟೋ ಟ್ರಾನ್ಸ್ಲೇಟ್ ಆಗಿ ಅವರ ಮೊಬೈಲಲ್ಲೇ ಬರ್ತಾ ಇದೆ.
ಹೌದು ಹೌದು, ಮೊಬೈಲಲ್ಲಿ ಸೆಟ್ಟಿಂಗ್ ಇದೆ ಅದು.
ಸೆಟ್ಟಿಂಗ್ ಇದೆ ಅವರದ್ದು.
ಹಾಂ
ಸೊ ಅದನ್ನು ಅವರು ಆಫ್ ಮಾಡಿಕೊಂಡ್ರೆ
ಹೌದು, ಅವರು ಬಹುಶಃ ಗೊತ್ತಿಲ್ಲದಿದ್ದವರಿಗೆ ನೀವು ಅಲ್ಲಿ ರೈಟ್ ಕ್ಲಿಕ್ ಮಾಡಿದ್ರೆ CC ಅಂತ ಒಂದು ಬಟನ್ ಇರುತ್ತೆ, ನೀವು CCಯನ್ನು ಆಫ್ ಮಾಡಿದ್ರೆ ಟ್ರಾನ್ಸ್ಲೇಷನ್ ಆಟೋಮೆಟಿಕ್ಕಾಗಿ ಹೊರಟೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ಎಲ್ಲ ಯೂಟ್ಯೂಬ್ ಡೌನ್ಲೋಡ್ ಮಾಡಿದಾಗಲೂ ಇದು ಬರುತ್ತೆ, ಅದು ಅವ್ರು ಬಹುಶಃ ಇದೊಂದನ್ನು ಗಮನಿಸಿಲ್ಲ ಅನಿಸುತ್ತೆ.
ಬರುತ್ತೆ. ಹ್ಮ್ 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 ನಾವು ಹಾಕ್ತಾ ಇಲ್ಲ ಇದನ್ನು ಇಂಗ್ಲೀಷಲ್ಲಿ ಸಬ್ ಟೈಟಲ್ಸನ್ನು.
ಇದು ಮೊಬೈಲ್ ಸೆಟ್ಟಿಂಗ್, ಇದು ನಾವು ಮಾಡಿರೋದಲ್ಲ ಅದು. ಹಾಂ ಹಾಂ ಹಾಂ
ಅವ್ರ ಮೊಬೈಲಲ್ಲೇ ಏನೋ ಸೆಟ್ಟಿಂಗ್ಸಲ್ಲಿ ಅವರೇ ಅಲ್ಲಿ CC ಅಂತ ಇದೆ, ಅದನ್ನು ಅವ್ರು ಆಫ್ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಅದು ಇಂಗ್ಲೀಷಲ್ಲಿ ಸಬ್ ಟೈಟಲ್ಸ್ ಬರೋದಿಲ್ಲ. ಸೊ ಈ ವಿಚಾರದ ಬಗ್ಗೆ
ಹೌದು. ಮತ್ತು ಗೂಗಲ್ ಟ್ರಾನ್ಸ್ಲೇಷನ್ ಮಹಾ ಕೆಟ್ಟದಾಗಿದೆ, ಅದರಿಂದ ತಪ್ಪು ತಪ್ಪು ಕನ್ನಡ ಎಲ್ಲ ಬರ್ತಾ ಇರುತ್ತೆ ಅದರಲ್ಲಿ, ಅದಕ್ಕೆ ನಾವು ಜವಾಬ್ದಾರಿ ಅಲ್ಲ ಅಂತ ಹೇಳ್ಬಿಡೋಣ.
ಹ್ಮ್ ಹ್ಮ್ ನಮ್ಮ ವೀಕ್ಷಕರೇ ಕಮೆಂಟ್ಸ್ ಹಾಕ್ತಿದ್ದಾರೆ, ಏನು ಇಂಥ ಸಿನಿಮಾ ಬೇಕು ಅಂತ.
ಇಂಥ ಸಿನಿಮಾ ಬೇಕು ಅಂತ ಕೇಳಿ. ಹೌದು,
ಈ ಸಲ ನಮಗೆ ಬಂದಿರುವಂತಹ ಕಮೆಂಟ್ಸ್ ಒಂದು ಶ್ರುತಿ ಸೇರಿದಾಗ, ಸಮಯದ ಗೊಂಬೆ, ಮತ್ತೊಂದು ದೂರದ ಬೆಟ್ಟ. ಸಾಕಷ್ಟು ಜನರು ಕಮೆಂಟ್ ಹಾಕಿದ್ದಾರೆ ಈ ಸಿನಿಮಾದ ಬಗ್ಗೆ ಮಾತಾಡಿ ಅಂತ.
ಕಾಮೆಂಟ್ ಹಾಕಿದ್ದಾರೆ, ಅದನ್ನು ನಾವು ಅವರ ಬೇಡಿಕೆಯನ್ನು ಈಡೇರಿಸೋಣ
ಅದಕ್ಕೋಸ್ಕರ ಫಸ್ಟಿಗೆ ಶ್ರುತಿ ಸೇರಿದಾಗ ಈ ಸಿನಿಮಾದ ಬಗ್ಗೆನೇ ತಗೊಳ್ಳೋಣ ಸರ್.
ಹೌದು ಹೌದು. ಹ್ಞೂ
ಚಿ ದತ್ತರಾಜ್ ಅವರು ನಿರ್ದೇಶನ ಮಾಡಿರುವಂತಹ ಸಿನಿಮಾ ಶ್ರುತಿ ಸೇರಿದಾಗ. ರಾಘವೇಂದ್ರ ರಾಜ್ಕುಮಾರ್ ಅವರು ನಿರ್ಮಿಸಿರುವಂತಹ ಸಿನಿಮಾ ಇದು.
ಹ್ಞೂ.
ನಾಯಕಿಯಾಗಿ ಗೀತಾ ಹಾಗೂ ಮಾಧವಿ ಅವರು ಅಭಿನಯಿಸಿದ್ದಾರೆ. ಟಿ.ಜಿ. ಲಿಂಗಪ್ಪ ಅವರು ಸಂಗೀತ ಸಂಯೋಜನೆ ಮಾಡಿದ್ದಾರೆ. ಕುಮುದ ಅವರ ಪಲುಕು ಪಲುಕು ಅನ್ನುವಂತಹ ಕಾದಂಬರಿ ಆಧಾರಿತ ಒಲವು ಒಲವು ಅನ್ನುವಂಥ ಕಾದಂಬರಿ ಆಧಾರಿತ ಸಿನಿಮಾ ಇದು.
ಪಲುಕು ಪಲುಕು ಒಲವು, ಪಲುಕು ಪಲುಕು ಒಲವು ಅಂತ ಕಾದಂಬರಿ
ಈ ಸಿನಿಮಾದಲ್ಲಿ ಏನಂತ ಹೇಳಿದರೆ ಸ್ಟೋರಿ, ಮಾಧವಿ ಅವರು ಮತ್ತು ರಾಜ್ಕುಮಾರ್ ಅವರು ಲವ್ ಮಾಡ್ತಾ ಇರ್ತಾರೆ.
ಹಾಂ,
ಆದರೆ ಅಲ್ಲಿ ಏನು ಜಾತಕದ ಪ್ರಾಬ್ಲಮ್ ಇದೆ, ರಾಜ್ಕುಮಾರ್ ಅವರಿಗೆ ಏನೋ ಒಂದು ಸಮಸ್ಯೆ ಇದೆ, ಹುಡುಗಿ ಸಾಯ್ತಾಳೆ ಅಂತ ಹೇಳಿ ಫಸ್ಟಿಗೆ ಅವರಿಗೆ ಬೇರೆ ಹುಡುಗಿಯನ್ನು ಮದುವೆ ಮಾಡಿಸೋಣ, ಆಮೇಲೆ ನಿನ್ನ ಜೊತೆ ಮದುವೆ ಮಾಡಿಸೋಣ ಅಂತ ಮನೆಯವರೆಲ್ಲ ಪ್ಲ್ಯಾನ್ ಮಾಡಿ ಕೊನೆಗೆ ಏನು ಮಾಡ್ತಾರೆ, ಇತ್ತ ಕಡೆಯಿಂದ ರಾಜ್ಕುಮಾರ್ ಅವರು ಗೀತಾ ಅವರನ್ನೇ ಮದುವೆಯಾಗಿ ಅವರು ಸುಖ ಸಂಸಾರ ನಡೆಸ್ತಾ ಇರ್ತಾರೆ.
ಹೌದು ಹೌದು ಹೌದು
ಇದನ್ನು ಇಲ್ಲಿ ಮಾಧವಿ ಅವರಿಗೆ ಫುಲ್ ಟೆನ್ಷನ್ ಆಗ್ತಾ ಇರುತ್ತೆ, ಏನಾಯ್ತು ಇದೆಲ್ಲ, ಜಾತಕ ಜ್ಯೋತಿಷ ಅಂತ ಹೇಳಿದ್ರು, ಆದರೂ ಅವ್ರು ಚೆನ್ನಾಗಿದ್ದಾರಲ್ವಾ ಅಂತ.
ಹೌದು.
ಇದು ಈ ಸಿನಿಮಾದ ಒಂದು ಕಥಾವಸ್ತು.
ಒಂದು ಟ್ರಯಾಂಗಲ್, ಒಂದು ಭಾಳ ವಿಭಿನ್ನವಾದ ಸಬ್ಜೆಕ್ಟ್ ಇದು. ಹ್ಞೂ
ಎಷ್ಟು ಬೇಕು ಅಷ್ಟೇ ನಂಬಬೇಕು ಎಲ್ಲವನ್ನ ಕೂಡ ಅಂತ ಈ ಒಂದು ಸಿನಿಮಾದ ಕಥಾವಸ್ತು.
ಹ್ಞೂ ಕೂಡ ಅಂತ ಹೇಳಿ. ಹ್ಞೂ
ಈ ಸಿನಿಮಾದಲ್ಲಿ ಬೊಂಬೆ ಆಟವಯ್ಯ ಮತ್ತು ಕನಸಲ್ಲಿ ಬಂದವನಾರು ತುಂಬ ಸೂಪರ್ ಹಿಟ್ ಹಾಡುಗಳು.
ಹಾಂ, ಹಾಡುಗಳು, ಹೌದು.
ಬೊಂಬೆ ಆಟವಯ್ಯ ಸಾಂಗ್ನಲ್ಲಿ MS Umesh ಅವರ ಅಭಿನಯದ ಬಗ್ಗೆ ಕೂಡ ನಾವು ಮಾತಾಡಲೇಬೇಕು.
ಅಭಿನಯ.
ಮೊನ್ನೆ ಅಷ್ಟೇ ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಸೊ ಈ ಸಿನಿಮಾದ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ನಿಮ್ಮ ಮತ್ತು ಉಮೇಶ್ ಅವರ ಒಡನಾಟ ಹೇಗಿತ್ತು, ನಿಮಗೇನಾದರೂ ನೆನಪಿದೆಯಾ ಅವ್ರು ಹೇಳಿರುವಂತಹ ಮಾತುಗಳು?
ಹ್ಞೂ, ಹೌದು ಹೌದು. ಹ್ಞೂ,
ಆ ವಿಷಯದ ಬಗ್ಗೆ ಕೂಡ ಮಾತನಾಡಬೇಕಾಗಿದೆ ಸರ್.
ಮತ್ತು ಸೊ ನಾನು ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ್ದೀನಿ, ರಾಜ್ಕುಮಾರ್ ಅವ್ರ ಮನೆಗೆ ನನ್ನನ್ನು ಮೊದಲು ಕರ್ಕೊಂಡು ಹೋಗಿದ್ದೆ MS Umesh.
Umesh ಅವರು.
MS Umesh ನನಗೆ ಪರಿಚಯ ಆಗಿದ್ದೊಂದು ಬಹಳ ವಿಶಿಷ್ಟ ಸಂದರ್ಭದಲ್ಲಿ. ಭಾಳ ಹಿರಿಯ ಪತ್ರಕರ್ತರು ಡಾಕ್ಟರ್ ವಿಜಯ ಅವರು ಒಂದು ದಿವಸ ಫೋನ್ ಮಾಡಿದ್ರು.
ಹ್ಮ್
ಮಲ್ಲಿಗೆಯಲ್ಲಿ ಇದ್ದೆ ನಾನು ಆವಾಗ. ನೋಡಿ, ನಮ್ಮ ಉಮೇಶ್ ಒಂದು ಕಾದಂಬರಿ ಬರೆದಿದ್ದಾನೆ, ನೀವು ನಿಮ್ಮ ಪತ್ರಿಕೆಯಲ್ಲಿ ಪ್ರಿಂಟ್ ಮಾಡೋಕ್ಕಾಗತ್ತಾ ನೋಡಿ ಅಂಥೇಳಿ.
ಹ್ಮ್
ಉಮೇಶ್ ಕಾದಂಬರಿ ಬರವಣಿಗೆ ಮಾಡ್ತಾರೆ ಅನ್ನೋದು ನಂಗೆ ಗೊತ್ತಿತ್ತು.
ಹ್ಮ್
ಯಾಕೆ ಅಂದರೆ ಅವರು ಬಣ್ಣದ ಗಂಟೆ ಅಂತ ಒಂದು ಅವರ ಆತ್ಮಕತೆ ಡಾಕ್ಟರ್ ವಿಜಯ ಅವರ ರೂಪ್ತಾರಕ್ಕೆ ಬರೆಸಿದ್ರು.
ಹ್ಮ್
ಅದನ್ನು ಓದಿದ್ದೆ ನಾನು. ಸೊ ನಾನು ಅಂದರೆ ಸಿನಿಮಾದವರು ಅವ್ರು ಏನು ಕಾದಂಬರಿ ಬರೆದಿರ್ತಾರೆ, ನಮ್ಮ ರೀಡರ್ಸ್ಗೆ ಅದು ಇಷ್ಟ ಆಗಬೇಕಲ್ಲ. ಹೀಗೆಲ್ಲ ಯೋಚನೆ ಮಾಡೋದಕ್ಕೆ ಉಮೇಶ್ ಬಂದೇ ಬಿಟ್ರು ಆಫೀಸಿಗೆ.
ಹ್ಮ್
ಕಾದಂಬರಿ ತೊಗೊಂಡು, ವಿಜಯಮ್ಮ ಫೋನ್ ಮಾಡಿದ್ರಲ್ವ ನಿಮಗೆ? ಹೌದು ಸರ್ ಫೋನ್ ಮಾಡಿದರು ಅಂದರೆ, ಅಲ್ಲಿ ದೊಡ್ಡ 300 ಪುಟ ಇತ್ತು ಕಾದಂಬರಿ.
ಹ್ಮ್
Good morning boys and girls, ಕೂತ್ಕೊಳ್ಳಿ.
ತುಂಬ ದೊಡ್ಡದು ಆಗತ್ತೆ. ಪ್ಲಸ್ ಅದು ಹೇಗೆ ನಾನೊಂದು ಸಲ ಓದಿ ನೋಡ್ತೀನಿ, ಆಮೇಲೆ ನಾನು ಒಬ್ಬನೇ ತೀರ್ಮಾನ, ಸಂಪಾದಕ ಮಂಡಳಿ ಇರುತ್ತೆ, ಅದಕ್ಕೆ ತೀರ್ಮಾನ ತೊಗೊಳ್ತೀನಿ ಅಂತ ಕೊಟ್ಟು ಹೋದರು ಅವರು. ನೋಡಿದ್ರೆ ಅದು ವೃತ್ತಿ ರಂಗಭೂಮಿಯ ಅನುಭವಗಳನ್ನು ಇಟ್ಕೊಂಡು ಬರೆದಂಥ ಕಾದಂಬರಿ ಅದು. ಅದಕ್ಕೆ ನಂಗೆ ಬಹಳ ಇಂಪಾರ್ಟೆಂಟ್ ಫುಟ್ ನೋಟ್ಸ್ ಇತ್ತು. ಸೊ ನಿಮಗೊಂದು ಗುಬ್ಬಿ ಕಂಪ್ನಿ ವಿಶೇಷ, ಅಥವಾ ಯಾವುದೋ ಒಂದು ನಾಟಕ ಅಂತ ಇಟ್ಕೊಳ್ಳಿ. ಸೊ ಈ ನಾಟಕ ಮೊದಲು ಯಾರು ಅಭಿನಯಿಸ್ತಾ ಇದ್ರು, ಈ ನಾಟಕಕ್ಕೆ ಯಾರು ಪ್ರಸಿದ್ಧರಾಗಿದ್ದರು. ನಾವು ಅಷ್ಟು ವರ್ಷ ಉಮೇಶನ್ನು ಬಹಳ ಏನೋ ಹಾಸ್ಯ ನಟ ಅಂತ ಅಷ್ಟೇ ನೋಡಿದ್ದು. ಇವರಿಗೆ ಇಷ್ಟೆಲ್ಲ ರಂಗಭೂಮಿ ಮೇಲೆ ಅಧ್ಯಯನ ಇದೆ ಅನ್ನೋದೇ ನಂಗೆ ಬಹಳ ಇದಾಯಿತು. ಕೊನೆಗೆ ನನಗೆ ಬೇಡ ಅನ್ನೋಕ್ಕೂ ಮನಸ್ಸಿಲ್ಲ, ಅದು ಕಾದಂಬರಿ ಚೆನ್ನಾಗಿದೆ. ಕೊನೆಗೆ ನಾನು ಅವ್ರಿಗೆ ಹೇಳಿದೆ, ನೋಡಿ ಸರ್, ಪತ್ರಿಕೆನ ನಾವು ಧಾರಾವಾಹಿಗೆ ಹಾಕ್ತೀವಿ, ಅದು ನಮ್ಮದು ಮಾಸಪತ್ರಿಕೆ ಬೇರೆ. ಈಗ ವಾರಪತ್ರಿಕೆ ಒಂದೊಂದು ವಾರಕ್ಕೆ ವಾರಕ್ಕೆ ಬಂದು ಹೋಗ್ಬಿಡುತ್ತೆ. ಮಾಸಪತ್ರಿಕೆಯಲ್ಲಿ ನಾನು 4-5 ವರ್ಷ ಸೀರಿಯಲ್ ಹಾಕಿದ್ರೆ ಕತೆ ಮರೆತು ಹೋಗಿರುತ್ತೆಲ್ಲ ಜನಕ್ಕೆ. ಹಾಗೆ ಬೇಡ, ನಾನು ಕೆಲವು ಕಡೆ ಕಟ್ ಮಾಡ್ತೀನಿ, ಈ ನಿಮ್ಮ ಫುಟ್ ನೋಟ್ಸ್ ಎಲ್ಲ ತೆಗಿತೀನಿ, ಅದನ್ನ ಉಪಮನುಷ್ಯ ಕತೆ ಅಷ್ಟನ್ನೇ ನಾನು ಧಾರಾವಾಹಿಗೆ ಹಾಕ್ತೀನಿ. ಆದರೆ ನೀವು ಪುಸ್ತಕ ಮಾಡ್ತೀರಲ್ಲ, ಆವಾಗ ಅದನ್ನೆಲ್ಲ ಇಟ್ಕೊಂಡು ಮಾಡಿ ಅಂತ ಹೇಳಿದೆ. ಬೊಂಬೆ ಆಟವಯ್ಯ ಅಂತಲೇ ಕಾದಂಬರಿ ಹೆಸರು. ಅದು ಚೆನ್ನಾಗಿ ಜನಪ್ರಿಯನೂ ಆಯಿತು. ಆಮೇಲೆ ಅವ್ರು ಪುಸ್ತಕನ ಮಾಡಿದ್ರು, ನನ್ನ ಹತ್ರನೇ ಮುನ್ನುಡಿ ಕೂಡ ಬರ್ಸಿದ್ರು.
ಬರೀತಾ ಇದ್ರು ಅಂತಾನೆ ಗೊತ್ತಿಲ್ಲ, ಬರೀ ಆ್ಯಕ್ಟಿಂಗ್.
ಹೌದು ಹೌದು, ತುಂಬ ಒಳ್ಳೆಯ ಬರಹಗಾರರು. ಇದಾದಮೇಲೆ ಉಮೇಶ್ ಬರೋರು ಮಲ್ಲಿಗೆ ಆಫೀಸಿಗೆ ಬಂದ್ಬಿಟ್ಟು ಕತೆಗಳು ಯಾವ್ಯಾವ್ದು ಬಂದಿದೆ ನೋಡೋಣ ಅಂತ ಕೂತೋರು ಓದೋಕ್ಕೆ. ಸರಿ, ಕತೆಗಳನ್ನೆಲ್ಲ ಓದ್ಬಿಟ್ಟ ಮೇಲೆ ಒಂದು ಟಿಪ್ಪಣಿ ಬರೆಯೋರು ಅವರು, ಬಹಳ ವಿಶೇಷ. ಈ ಕತೆ ಯಾಕೆ ಚೆನ್ನಾಗಿದೆ, ಇದರಲ್ಲಿ ಈ ಪಾತ್ರ ಹಿಂಗಿರಬಹುದಾಗಿತ್ತು, ನಮ್ಗೆ ಅದೆಷ್ಟೋ ಸಲ ಉಪಯೋಗ ಆಗೋದು ಅವ್ರು ಬರೆದಿರೋ ಟಿಪ್ಪಣಿ. ಕೆಲವು ಸಲ ಆ ಟಿಪ್ಪಣಿ ಇಟ್ಕೊಂಡು ಈ ಕತೆ ಹಾಕಬೇಕೋ ಬೇಡವೋ ಅಂತ. ಇದು ಉಮೇಶ್ಗೊಂದು ಮಲ್ಲಿಗೆ ಜೊತೆಗೆ ಬಹಳ ಒಡನಾಟ ಬೆಳೀತು. ಆಮೇಲೆ ನಾನೊಂದು ಪುಟ್ಟಣ್ಣ ಕಣಗಾಲ್, ಅದು ನಮ್ಮ ಓದುಗರ ಕೋರಿಕೆ, ಪುಟ್ಟಣ್ಣ ಕಣಗಾಲ್ ಮೇಲೆ ಒಂದು ವಿಶೇಷ ಸಂಚಿಕೆ ಮಾಡಿ. ಸರಿ, ನಾನು ಪುಟ್ಟಣ್ಣ ಕಣಗಾಲ್ ಮೇಲೆ ಒಂದು ವಿಶೇಷ ಸಂಚಿಕೆ ಮಾಡೋದು ಅಂತ ಹೇಳಿ ಉಮೇಶ್ ಕೇಳಿದೆ. ಉಮೇಶ್ ಪುಟ್ಟಣ್ಣ ಕಣಗಾಲ್ ಆತ್ಮೀಯರು, ಮತ್ತು ಮಕ್ಕಳ ರಾಜ್ಯದಲ್ಲಿ ಅವರು ಉಮೇಶ್ ಅಭಿನಯಿಸೋದಕ್ಕೂ ಪುಟ್ಟಣ್ಣ ಕಣಗಲ್ಲೇ ಕಾರಣರಾದವರು. ಆಮೇಲೆ ಕಥಾ ಸಂಗಮದ ಮೂಲಕ ಅವ್ರನ್ನ ಮತ್ತೆ ಕರ್ಕೊಂಡು ಬಂದವರು ಪುಟ್ಟಣ್ಣ ಕಣಗಲ್ಲೇ. ಹಾಗಾಗಿ ಅವರು ಒಂಥರ ಅವ್ರ ಪ್ರಾಜೆಕ್ಟ್ ಅಂದ್ಕೊಂಡು ಎಲ್ಲರ ಹತ್ರ ಹೋಗಿ, ಸರ್ ವಿಷ್ಣುವರ್ಧನ್ ಹತ್ರ ಬರ್ಸ್ಕೊಂಡ್ಬರ್ತೀನಿ. ಸರಿ ಆಯ್ತು, ಬರ್ಸ್ಕೊಂಡು ವಿಷ್ಣುವರ್ಧನ್ ಅಂತ. ಆಮೇಲೆ ಅಂಬರೀಷ್ ಅಣ್ಣ ಹತ್ರ ಬರೆಸ್ತೀನಿ ಅಂದರು. ನಾನು ಅಂದರೆ ತುಂಬ ಸಿನಿಮಾದವ್ರದ್ದು ಬೇಡ, ನಂಗೆ ಲಿಟ್ರಲಿ ಪುಟ್ಟಣ್ಣನ ಹತ್ರ ನಾನು ಬಹಳ ದೊಡ್ಡ ದೊಡ್ಡ ಕೆ ಸತ್ಯನಾರಾಯಣ ಹತ್ರ ಬರೆಸಿದ್ದೆ, ಅಥವಾ ಶಿವರಾಮ್ ಅವರು ಬಹಳ ಜೊತೆಗಿದ್ದರು, ಶಿವರಾಮ್ ಹತ್ರ ಬರೆಸಿದ್ದೆ. ತುಂಬ ಆರ್ಟಿಕಲ್ ಆಗೋದು ಬೇಡ, ಅಂಬರೀಷ್ ಅಣ್ಣಂದೊಂದು ಬೇಕೇ ಬೇಕು ಅಂತ. ಆಮೇಲೆ ಅವರು ಸರಿ ಒಂದಿನ ಅವ್ರ ಮಗಳು ಮೆಸ್ ಉಮೇಶ್ ಮಗಳು, ಬೆಳಗ್ಗೆ ನಾನೇನೋ ಆಫೀಸಿಗೆ ಬಂದಿದ್ದೀನಿ, ಅವರು ಬೈಕ್ ತೊಗೊಂಡು ಬಂದರು. ಬಂದು ಸರ್ ಅಂಬರೀಷ್ ಅಣ್ಣಂದು ಆರ್ಟಿಕಲ್ ಸಿಕ್ತು ಸರ್ ಅಂತ ಕೊಟ್ಟು. ಆಮೇಲೆ ಒಂದಿನ MS Umesh ಹಿಂಗೆ ಮಧ್ಯಾಹ್ನ ಬಂದರು. ಬಂದ್ಬಿಟ್ಟು ಸರ್ ಅಣ್ಣವ್ರ ಆರ್ಟಿಕಲ್ ಅಂದರೆ, ಸರ್ ಜಾಸ್ತಿ ಆಗುತ್ತೆ ಸರ್, ಅದು ಅಣ್ಣವ್ರ ಆರ್ಟಿಕಲ್, ಇದಕ್ಕೆ ಬೇಡ ಬೇರೆ ಯಾವುದಕ್ಕೆ. ಇಲ್ಲ ಇಲ್ಲ, ನಾನು ಅಣ್ಣವ್ರಿಗೆ ಹೇಳ್ಬಿಟ್ಟಿದ್ದೀನಿ. ಸರಿ ನಿಮ್ಮ ಇಷ್ಟ ಆಯಿತು, ನೀವು ಬರ್ಸಿ. ವಿಷ್ಣುವರ್ಧನ್ ಅಂಬರೀಷ್ ಅವರೇ ಬರ್ಸ್ಕೊಂಡು ಬಂದಿದ್ರು.
ಆಮೇಲೆ ಅವರು ಮತ್ತೆ MS Umesh ಬಂದರು. ಅವ್ರು ಸ್ವಾಮಿ ಫೋನ್ ಮಾಡೋದು ಸೀದಾ ಬಂದ್ಬಿಡೋರು ಆಫೀಸಿಗೆ.
ಹ್ಮ್ ಹ್ಮ್
ಬಂದ್ಬಿಟ್ಟು ಎಲ್ಲ ಅಣ್ಣವ್ರು ನಿಮ್ಮನ್ನು ಕರ್ಕೊಂಬರೋಕೆ ಹೇಳಿದ್ದಾರೆ ಸರ್ ಅಂತಂದರು.
ಹ್ಮ್
ನಾನು ಹೇಳಿದೆ, ನಾನು ಯಾಕೆ ಸರ್ ಬರೋ, ಇಲ್ಲ ಅವ್ರಿಗೆ ಇಷ್ಟ, ನಾನು ಅಂದರೆ ಅಷ್ಟು ಒಡನಾಟ ಇರಲಿಲ್ಲ ಅವಾಗಿನ ರಾಜ್ಕುಮಾರ್. ಆಮೇಲೆ ಅಣ್ಣವರು ಬಹಳ ಉಮೇಶ್ ಬಗ್ಗೆನೂ ಬಹಳ ಒಳ್ಳೆ ಮಾತು ಹೇಳಿದ್ರು, ಒಳ್ಳೆ ಲೇಖನನೂ ಕೊಟ್ಟರು, ಡಿಕ್ಟೇಟ್ ಮಾಡಿದ್ರು. ನಾನು ಫಸ್ಟು ಅಣ್ಣವ್ರ ಆರ್ಟಿಕಲ್ ಡಿಕ್ಟೇಷನ್ ತೊಗೊಂಡಿದ್ದು ಅದನ್ನೇ, ಪುಟ್ಟಣ್ಣ ಕಣಗಾಲ್ ಮೇಲೆ.
ಹ್ಮ್ ಹ್ಮ್
ಅವತ್ತು ಅಣ್ಣವರು ಈ ಬೊಂಬೆ ಆಟವೇ ಹಾಡನ್ನು ನೆನಪು ಮಾಡಿಕೊಂಡು ಹೇಳಿದರು, ನಮ್ಮ ಉಮೇಶು ಅದು ಕಾಮಿಡಿ ಅಂತೆಲ್ಲ ಅಂದ್ಕೊಂಬಿಟ್ಟಿದ್ದಾರೆ, ಅಲ್ಲ ಅದು ಅವ್ರು ತಾಳ ಹಾಕೋ ಕ್ರಮ ನೋಡಿ ಆ ಹಾಡಲ್ಲಿ, ಇವರು ಸಂಗೀತ ಚೆನ್ನಾಗಿ ಗೊತ್ತಾಗುತ್ತೆ ಅದರಲ್ಲಿ.
ಹ್ಮ್ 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 ಹ್ಮ್
ನೀವು ಸಂಗೀತ ನಿಮಗೆ ಒಂದು ಗಾಂಭೀರ್ಯ ಮತ್ತು ಕಾಮಿಡಿ ಎರಡನ್ನೂ ಮಿಕ್ಸ್, ಬರೀ ಕಾಮಿಡಿ ಮಾಡಿಬಿಡ್ಬೋದು.
ಹ್ಮ್
ನೀವು ತಂಬೂರಿ ಉಲ್ಟಾ ಇಟ್ಕೊಂಡ್ರೆ ಜನ ಹೋ ಅನ್ನಕ್ಬಿಡ್ತಾರೆ.
ಹ್ಮ್
ಅದಲ್ಲ, ಅವರು ಹಾಡು, ಅವ್ರ ತುಟಿಯ ಚಲನೆ, ಅವ್ರ ತಾಳ ಹಾಕೋ ಕ್ರಮ, ಇದೆಲ್ಲ ಅವ್ರ ಸಂಗೀತ ಗೊತ್ತು ಗೊತ್ತಾಗುತ್ತೆ ನಿಮಗೆ.
ಹ್ಮ್.
ಅದು ಹಾಗೆ ಕಾಮಿಡಿನೂ ಮಾಡಿದ್ದಾರೆ. ಮಧ್ಯ ಅಲ್ಲೇ ಗಂಟ್ಲತ್ತತ್ತೆ, ಅವ್ರು ಏನೋ ಇದನ್ನು ತರಿಸ್ತಾರೆ, ಆಮೇಲೆ ಲೇಡೀಸ್ ವಾಯ್ಸ್ ಬರುತ್ತೆ, ಮಾಧವಿ ಹಾಡೋಕ್ಕೆ ಶುರು ಮಾಡ್ತಾರೆ.
ಹೌದು. ಹ್ಮ್ ಹ್ಮ್
ಸೊ ಮಾಧವಿ ಹಾಡೋಕ್ಕೆ ಶುರು ಮಾಡೋದು ಕೂಡಲೇ ಇವರು ಗಂಡು ಹೆಣ್ಣಿನ ಧ್ವನಿಗೆ ಬದಲಾಯಿಸಿ ಥರ ಆ್ಯಕ್ಟ್ ಮಾಡಿದ್ದಾರೆ.
ಹ್ಮ್
ನಿಮಗೆ ಆ ಆ್ಯಕ್ಟಿಂಗ್ ಎಷ್ಟು ಸಹಜವಾಗಿದೆ ಅಂತಂದರೆ ಅದು MS ಉಮೇಶ್ಗಿರೋ ಬಹಳ ದೊಡ್ಡ ಶಕ್ತಿ, ಅದು ಬಹಳ ದೊಡ್ಡ ಕಲಾವಿದರು. ನನಗೆ ಅಣ್ಣವ್ರು ಒಂದು ಮಾತು ಯಾವಾಗಲೂ ಹೇಳೋರು, ನಮ್ಮ ಉಮೇಶ್ ಇದ್ದಾನಲ್ಲ ಅವನು ಶಾಪಗ್ರಸ್ತ ಗಂಧರ್ವ ಅವನು ಅಂತ.
ಹ್ಮ್ ಹ್ಮ್ ಹ್ಮ್
ಅದು ನಂಗೆ ಭಾಳ ಅದ್ಭುತವಾದ ಪದ ಅದು, ಶಾಪಗ್ರಸ್ತ ಗಂಧರ್ವ.
ಹ್ಮ್ ಹ್ಮ್
ಅವನಿಗೆ ಸಂಗೀತ ಗೊತ್ತು, ಬಹಳ ಚೆನ್ನಾಗಿ ಪೇಂಟಿಂಗ್ ಮಾಡೋರು ಅವರು, ಪಿಯಾನೋ ನುಡಿಸೋರು, ಹಾರ್ಮೋನಿಯಂ ನುಡಿಸೋರು, ಚೆನ್ನಾಗಿ ಲೇಖನ ಬರೆಯೋರು, ಆರ್ಟಿಕಲ್ಗಳು ಬರೆಯೋರು.
ಹ್ಮ್ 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 ಹ್ಮ್.
ಇದ್ರ ಜೊತೆಗೆ ಅಭಿನಯ ಇತ್ತು. ಒಂದು ಅಡಿ ಎತ್ತರ ಆಗ್ಬಿಟ್ಟಿದ್ರು ಹೀರೋ ಆಗ್ಬಿಡೋರು ಅವರು. ಅವರು ಹಾಸ್ಯ ನಟರಾಗಿ ಉಳಿಬೇಕಾದ ಕಾರಣ ಏನು ಅಂದ್ರೆ ಹೈಟ್ ಇರಲಿಲ್ಲ ಅಂತ.
ಹೈಟ್ ಇಲ್ಲ. ಹ್ಮ್
ಹಾಗೆಲ್ಲ ಹಾಸ್ಯ ನಟರಿಗೆ ನಾಯಕರಾಗೋದು ಈಗ ನಾಯಕರಾಗ್ಬಿಡ್ತಿದ್ರು, ಈಗ ಆಗ್ಬಿಡ್ತಿದ್ರು, ಒಂದು ಹೈಟ್ ಇರಬೇಕಾಗಿತ್ತು.
ಹ್ಮ್
ನಾನೇನಾಗಿದ್ದೀನಿ? In what way I am inferior to Amitabh Bachchan? ಮುಖ್ಯ ನಮ್ಮ ಪ್ರೊಡ್ಯೂಸರ್ಸ್ಗೆ ಹೊಸಬರನ್ನ ಎನ್ಕರೇಜ್ ಮಾಡ್ಬೇಕು ಅನ್ನೋ ಬುದ್ಧಿನೇ ಇಲ್ಲ.
ಆಮೇಲೆ ನಿಮಗೆ ಅದ್ರ ಕೆಲವು ಮ್ಯಾನರಿಸಮ್ ಇರ್ತಾಯಿತ್ತು. ಅದು MS Umesh ಇದ್ದ ಕಡೆ ಕೆಲವು ಕಥಾಸಂಗಮ ಸಿನಿಮಾ ಬಂದ ಮೇಲೆ ಪುಟ್ಟಣ್ಣ ಕಣಗಾಲ್ಗೆ ಒಂದು ಐಡಿಯಾ ಬಂತಂತೆ. ಅಂದರೆ ಮಕ್ಕಳ ರಾಜ್ಯ ಸಿನಿಮಾದಲ್ಲಿ ಮಾಡಿದ ಉಮೇಶೇ ಇವರು ಅಂತ ಗೊತ್ತಾಗಲಿ ಅಂದರೆ ನೀವತ್ತು ಟೈಟ್ಲ್ ಕಾರ್ಡ್ ನೋಡಿ, ಮಾಸ್ಟರ್ ಉಮೇಶ್ ಅಂತ ಇದೆ.
ಹ್ಮ್ ಹ್ಮ್
ಸೊ ಇವರಿಗೆ ಅದಕ್ಕೆ ರಾಜ್ಯ ಪ್ರಶಸ್ತಿ ಬಂತು ಶ್ರೇಷ್ಠ ಪೋಷಕ ನಟಕ್ಕೆ.
ಹ್ಮ್ ಹ್ಮ್
ಚೆಕ್ಕಲ್ಲೂ ಮಾಸ್ಟರ್ ಉಮೇಶ್ ಅಂತ ಬರ್ದಿದ್ರಂತೆ. ಇವರು ಬ್ಯಾಂಕಿಗೆ ತೊಗೊಂಡೋದ್ರೆ ಅವ್ನು ಬ್ಯಾಂಕರ್ ಏನು ಇಷ್ಟು ದೊಡ್ಡದಾಗಿದ್ರೆ ನೀವೆಂತ ಮಾಸ್ಟರ್, ಚೆಕ್ ಚೇಂಜ್ ಮಾಡಿಸ್ಕೊಬಲ್ಲಿ, ಮಾಸ್ಟರ್ ಉಮೇಶ್ ಆದರೆ ದುಡ್ಡು ಕೊಡಲ್ಲ ಅಂತ.
ಹ್ಮ್ ಹ್ಮ್
ಅವ್ರು ವಾರ್ತಾ ಇಲಾಖೆಯವರು ಸರ್ ಟೈಟ್ಲ್ ಕಾರ್ಡಲ್ಲಿ ಹಂಗೆ ಇದೆಯಲ್ಲ ಸರ್, ನಾವು ಹೆಂಗೆ ಸರ್ ಚೆಕ್ ಚೇಂಜ್ ಮಾಡೋದು ಅಂತ.
ಹ್ಮ್
ಈ ಪ್ರಸಂಗಗಳನ್ನೆಲ್ಲ ಉಮೇಶ್ ಭಾಳ ತಮಾಷೆ ಹೇಳಿದರು ಅವರು ಬಂದಾಗ.
ಹ್ಮ್
ಬ್ರೇಕ್ ಫೇಲ್ ಆಗ್ಬಿಟ್ಟಿದೆ.
ಇದು ಒಂದು ಸಲ ನಾನು ಆಕಾಶವಾಣಿಗೆ ಅವ್ರನ್ನ ಇಂಟರ್ವ್ಯೂ ಮಾಡಿದೆ. ಇಂಟರ್ವ್ಯೂ ಮಾಡೋ ಟೈಮಲ್ಲಿ ಅವರು ಹೇಳಿದ್ರು, ನಂಗೆ ಹಾರ್ಮೋನಿಯಂ ಬೇಕ್ರಿ ಅಂತೇಳಿ.
ಹ್ಮ್.
ಈ ಆಕಾಶವಾಣಿಲೆಲ್ಲ ಸಮಸ್ಯೆ ಏನು ಅಂದರೆ, ಹಾರ್ಮೋನಿಯಮ್ಮು ನಮ್ಮ ಪ್ರಾಪರ್ಟಿ ಅಲ್ಲ, ಅದಕ್ಕೊಂದು ಮ್ಯೂಸಿಕ್ ಸೆಕ್ಷನ್ ಇರುತ್ತೆ, ಅವರ ಪ್ರಾಪರ್ಟಿ.
ಹ್ಮ್.
ನಾವು ಅವ್ರಿಗೊಂದು ರಿಕ್ವಿಸಿಷನ್ ಕೊಡಬೇಕು, ನಮ್ಮ ಆರ್ಟಿಸ್ಟ್ ಒಬ್ಬರು ಬರ್ತಾರೆ, ಅವ್ರಿಗೆ ಹಾರ್ಮೋನಿಯಂ ಬೇಕು ಅಂತ ಅವರು ಇಂಡೆಂಟ್ ಹಾಕಿ ನಮ್ಗೆ ಕೊಡ್ಬೇಕು.
ಹ್ಮ್. ಹ್ಮ್.
ಇಷ್ಟೆಲ್ಲ ಒಂದು ದಿವಸದಲ್ಲಿ ಆಗೋ ಕೆಲಸ ಆಗಲಿಲ್ಲ. ಅದು ನನಗೆ ಇಂಡೆಂಟ್ ಏನೋ ಹಾಕಿದೆ, ಹಾರ್ಮೋನಿಯಂ ಸಿಕ್ಕಲಿಲ್ಲ. ಉಮೇಶ್ ರಂಗಗೀತೆ ಹಾರ್ಮೋನಿಯಂ ಇಲ್ಲದೆ ಹಾಡೋದು ಕಷ್ಟ. ಆಮೇಲೆ ಅದಾದಮೇಲೆ ಸುಚಿತ್ರದಲ್ಲಿ ಒಂದು ಪ್ರೋಗ್ರಾಮ್ ಮಾಡಿದೆ ನಾನು. ಅಲ್ಲಿ MS Umesh ಅವರೇ ಹಾರ್ಮೋನಿಯಂ ತಂದು ಭಾಳ ಅದ್ಭುತವಾಗಿ ಹಾಡಿದ್ರು. ಅಂಕದ ಪರದೆ ಜಾರಿದ ಮೇಲೆ ಆ ಹಾಡಿಂದ ಮುಗಿಸಿದ್ರು ಅವ್ರ ಇಡೀ ಕಾರ್ಯಕ್ರಮನ.
ಹ್ಮ್. ಹ್ಮ್. ಹ್ಮ್.
ಸೊ MS Umesh ಅಂತಂದರೆ ಬಹಳ ಮುಖ್ಯವಾಗಿ ನಂಗೆ ನೆನಪಾಗೋ ಒಂದು ಘಟನೆ ಇದೆ.
ಹ್ಮ್.
ಶಬ್ದವೇದಿ ಸಿನಿಮಾ, ಅಣ್ಣವರ ಕೊನೆಯ ಸಿನಿಮಾ.
ಸಿನಿಮಾದ. ಹ್ಮ್.
ನಾವು ಸಾಮಾನ್ಯಕ್ಕೆ ಈಗ ದಿನಪತ್ರಿಕೆ ಆದರೆ ಅವರು ಪ್ರೆಸ್ ಮುಹೂರ್ತ ಸುದ್ದಿ ಎಲ್ಲ ಹಾಕ್ಬಿಡ್ತಾರೆ. ನಾವು ಅಣ್ಣವ್ರದ್ದು ಒಂದು ಕವರ್ ಪೇಜ್ ಶಬ್ದವೇದಿ ಫೋಟೋ, ಅಷ್ಟೊತ್ತಿಗೆ ನಂಗೆ ಅಣ್ಣವ್ರು ಚೆನ್ನಾಗಿ ಪರಿಚಯ ಇದ್ದರು.
ಹ್ಮ್.
ಫೋಟೋ ಶಬ್ದವೇದಿದೊಂದು ತರಿಸ್ಕೊಂಡು ಎಲ್ಲ ಪೇಜೆಲ್ಲ ಮಾಡಿಸ್ಕೊಂಡು, ಈ ನಾರ್ಮಲ್ ರಿಪೋರ್ಟರ್ಸ್ ಬರೋ ರಿಪೋರ್ಟಿಂಗ್ ಎಲ್ಲ ನಮಗೆ ಮಲ್ಲಿಗೆ ಬರೋ ಅಷ್ಟೊತ್ತಿಗೆ ಎಲ್ಲ ನ್ಯೂಸ್ ಪೇಪರಲ್ಲಿ ಓದ್ಬಿಟ್ಟಿರ್ತಾರೆ, ಎಲ್ಲ ಕಡೆ ಓದ್ಬಿಟ್ಟಿರ್ತಾರೆ. ನಾವೇನಾದರೂ ಒಂದು ಬೇರೆ ಕೊಡಬೇಕು. ಅದು 2000ನೇ ಇಸ್ವಿ ಆ ಸಿನಿಮಾ ಬಂದಿದ್ದು.
ಹ್ಮ್.
ಸೊ ನಾನೇನು ಮಾಡಿದೆ, ಅದರ ಮೂಲ ಕಾದಂಬರಿಕಾರರಿದ್ದಾರಲ್ಲ ವಿಜಯ ಸಾಸ್ನೂರು, ವಿಜಯ ಸಾಸ್ನೂರು ಸಾರಿ ಕೇಳಿದೆ, ಸರ್ ಒಂದು ಆರ್ಟಿಕಲ್ ಮಾಡಿಕೊಡಿ, ನಿಮ್ಮ ಹೆಂಗೆ ನಿಮ್ಮನ್ನು ಅಪ್ರೋಚ್ ಮಾಡಿದ್ರು, ಹೆಂಗೆ ನೀವು ಇತ್ಯಾದಿ ಇತ್ಯಾದಿ. ಅದು ಏನೋ ಒಂದು ಟೆಕ್ನಿಕಲ್ ಕಾರಣ ನನಗೆ 2 ದಿನ ಇದೆ ಅಂದಾಗ ವಿಜಯ ಸಾಸ್ನೂರು ಫೋನ್ ಮಾಡಿ ಹೇಳಿದ್ರು, ನಂಗೆ ಲೇಖನ ಬರೆಯೋಕ್ಕೆ ಆಗಲ್ಲಪ್ಪ, ಅದಕ್ಕೆ ಕೆಲವು ತಾಂತ್ರಿಕ ಕಾರಣಗಳಿದೆ ಅಂದರೆ.
ಹ್ಮ್.
ಅವ್ರು ಅಷ್ಟೊತ್ತಿಗೆ ಪೊಲೀಸ್ ಕಮಿಷನರ್ ಆಗಿದ್ದರು, ಒಂದು ಪೋಸ್ಟಲ್ಲಿದ್ದರು ಅವರು. ಅವರಿಗೆ ಬಹುಶಃ ಅಡ್ಮಿನಿಸ್ಟ್ರೇಟಿವ್ ಕೆಲವು ಸಮಸ್ಯೆಗಳಿರ್ಬೋದು.
ಹ್ಮ್.
ಬಟ್ ನನಗೆ ನಾನು ಕವರ್ ಪೇಜ್ ಮಾಡಿಬಿಟ್ಟಿದ್ದೀನಿ, ಪ್ರಿಂಟಿಗೆ ಹೋಗಬೇಕು ಮ್ಯಾಗ್ಝೀನು, ಏನು ಮಾಡೋದು ಅಂತಂದಾಗ MS Umesh ನೆನಪಾಯ್ತು, ಶಬ್ದವೇದಿಯಲ್ಲಿ ಅವ್ರು ಆ್ಯಕ್ಟ್ ಮಾಡ್ತಾಯಿದ್ರು.
ಹ್ಮ್.
ಮುಂದೆ ಸಾಹೇಬ್ರ ಕಾರ್ ಹೋಯ್ತಾ?
ಈ ಸಾಹೇಬ್ರು ಆ ಕಾರಲ್ಲಿ ಹೋದ್ರಲ್ಲ ಸಾರ್.
ನಿನ್ನ ಮಕ.
ನಾನು ಉಮೇಶ್ ಫೋನ್ ಮಾಡಿದೆ, ನೋಡಿ ಸರ್ ಹಿಂಗೆ ಕಷ್ಟದಲ್ಲಿ ಸಿಗಾಕೊಂಡಿದ್ದೀನಿ, ಒಂದು ಲೇಖನ ಬೇಕು. ಏನು ತೊಂದರೆ ಇಲ್ಲ, ಅದು ಮುಹೂರ್ತ ಕಂಠೀರವದಲ್ಲಿ ಮುಹೂರ್ತ ಆಯ್ತದು, ಸ್ಕೊಂಡು ಬಣ್ಣ ಕೂಡ ಅಳಿಸ್ದೇನೆ ಸೆಟ್ಟಲ್ಲೇ ಕೂತು ಲೇಖನ ಬರೆದು ತಂದು ಕೊಟ್ಟಿದ್ರು.
ಹ್ಮ್.
One of the wonderful article.
hmm.
ಒಂದು ಸಿನಿಮಾ ಬರುವಾಗ ಯಾವ ಥರ ಲೇಖನ ಬರೀಬೇಕು ಅಂತ ಅದು ಜರ್ನಲಿಸ್ಟ್ಗಳಿಗೆ ಮಾಡೆಲ್ ಆಗೋ ಥರದಲ್ಲಿ ಆರ್ಟಿಕಲ್.
ಹ್ಮ್.
ಮತ್ತು ಉಮೇಶ್ ಅವ್ರ ಭಾಷೆ ಭಾಳ ಚೆನ್ನಾಗಿತ್ತು, ಅವರು ವ್ಯಾಕರಣಬದ್ಧವಾಗಿ ಹೇಳೋರು.
ಹ್ಮ್.
ಸೊ ಯಾವೊಂದು ಶಬ್ದ ತಪ್ಪು ಅಂದರೆ ಯಾಕೆ ಶಬ್ದ ಅಂತ ವ್ಯಾಕರಣ ನಿಯಮಗಳ ಸಮೇತ ಹೇಳೋರು.
ನಿಮ್ಮಲ್ಲಿ ಬೆಕ್ಕಿದ್ಯಾ?
ಇದೆ.
ಮನ್ಸಲ್ಲಿ ತಿಗಣೆ ಇದೆಯಾ?
ಇಲ್ಲ.
ಗೋಡೆ ಮೇಲೆ ಹಲ್ಲಿ ಇದೆಯಾ?
ಇದೆ.
ಅದು ಗಂಡ ಹೆಣ್ಣ?
ಸೊ ಬಹಳ ದೊಡ್ಡ ಕಲಾವಿದರು. ನಮ್ಮ ದುರದೃಷ್ಟ ನಂಗೆ ಅಣ್ಣವ್ರ ಮಾತೇ ಯಾವಾಗಲೂ ನೆನಪಾಗೋದು, ಶಾಪಗ್ರಸ್ತ ಗಂಧರ್ವ ಅಂಥೇಳಿ.
ಗಂಧರ್ವ.
ಅದು ಯಾವುದೋ ಒಂದು ಡಬಲ್ ಮೀನಿಂಗ್ ಡೈಲಾಗಿಗೆ ಅವ್ರನ್ನ ನೆನಪು ಮಾಡ್ಕೊತಾರಲ್ಲ, ಅಂದರೆ ಅವ್ರನ್ನ ಯಾವ ಕಾರಣಕ್ಕೆ ನೆನಪು ಮಾಡ್ಕೋಬೇಕಾಗಿತ್ತು ನಾವು, ಅದಕ್ಕೆ ನೆನಪು ಮಾಡ್ಕೊಳ್ತಾ ಇಲ್ಲ ಅಂತ ಹೇಳೋದು ಒಂದು ಭಾಳ ದುರದೃಷ್ಟಕರ ಸಂಗತಿ ಅಂತಲೇ ಹೇಳ್ಬೋದು.
ಹ್ಮ್. ಆ ಕಾರಣಕ್ಕೆ ನೆನಪು ಮಾಡ್ಕೊಳ್ತಾ ಇಲ್ಲ. ಹ್ಮ್. ಹೌದು.